ಎರಡ್ ಸಾವಿರದ
ರಾಜಕಾರಣ
ತುರ್ವಿಯಾಲ್
ಆರರಲ್ಲಿ
ಮಾಡ್ತಕ್ಕಂಥ ದೇವರು
ತುರ್ವಿಯಾಲ್
ಎರಡ್ ಸಾವಿರದ ಆರರಲ್ಲಿ ರಾಜ್ಕುಮಾರ್ ಅವರು ಮೃತಪಟ್ಟರು, ಏಳು ಜನ ಸತ್ತೋದ್ರು ಗೋಲಿಬಾರ್ನಲ್ಲಿ.
ಕೂತ್ಕೊಳಪ್ಪ ತುರ್ವಿಯಾಲ್.
ಆಗ ಕುಮಾರಸ್ವಾಮಿ ಮುಖ್ಯಮಂತ್ರಿ, ತಪ್ಪಾಯ್ತು ಅಂತ ಹೇಳಿದ್ರ? ಮಿಸ್ಟರ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ, ರಾಜೀನಾಮೆ ಕೊಟ್ರ?
ಆಯ್ತು
ಕೊಟ್ಟಿರ್ತಕ್ಕಂಥವ್ರು ಇವರು. ಸರ್ಕಾರ ಬಂದು ಎರಡೂವರೆ ವರ್ಷ ಆದ್ರೂ ಚಾಮರಾಜನಗರದ ಮೂವತ್ತಾರು ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ಆಯ್ತು,
ಹಾವೇರಿನಲ್ಲಿ ಗೊಬ್ಬರ ಕೇಳಿದಾಗ
ಇಲ್ಲಿ ಮಾತಾಡಿದ ಸಿಎಂ ಅವ್ರು ಕೂತ್ಕೊಳ್ಳಿ.
ಇಬ್ಬರು ರೈತರನ್ನ ಗೋಲಿಬಾರ್ ಮಾಡಿ
ಮಾನ್ಯ ಮುಖ್ಯ ಮಾನ್ಯ ಸಭಾಧ್ಯಕ್ಷರೇ,
ಭೀಮ್ನಾಯ್ ರಂಗನಾಥ್
ಸುಟ್ಟಾಕಿದ್ರಿ, ಸಾಯಿಸಿದ್ರಿ.
ಬಿಜೆಪಿ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಆಗ ಯಾಕೆ ರಾಜೀನಾಮೆ ಕೊಟ್ರ?
ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ
ಆಯ್ತು
ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ರ?
ಚಾಮರಾಜನಗರದಲ್ಲಿ ನಲವತ್ತಾರು ಜನಕ್ಕೆ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತ ಹೇಳಿದ್ರು.
ಆಯ್ತು, ಮತ್ತೆ ಮಾತಾಡುದು
ನೀವು ನೀವು
ಸರ್ಕಾರ
ಮುಗಿಲಿ, ಈಗ
ರಾಜೀನಾಮೆ ಕೊಟ್ರ?
ಬಂದು ಎರಡೂವರೆ ವರ್ಷ ಆದ್ರೂ ಒಂದು ಸರ್ಕಾರಿ ನೌಕರಿ
ರಿಪ್ಲೈ ಮುಗಿಲಿ.
ತಪ್ಪಾಯ್ತು ಅಂತ ಹೇಳಿದ್ರ?
ತುರ್ಯಾಲ್ ಕೂತ್ಕೊಳ್ಳಿ.
ಮೂವತ್ತಾರು ಜನಕ್ಕೆ ಸರ್ಕಾರಿ.
ರೈತರ ಮೇಲೆ ಗುಂಡು, ಗೋಲಿಬಾರ್, ಇವರು ಇವರೆಲ್ಲ ಸತ್ತಾಗ ಇವರೆಲ್ಲ ಸತ್ತಾಗ ಎಂಕ್ವೈರಿನೂ ಮಾಡಲಿಲ್ಲ, ತಪ್ಪಾಯ್ತು ಅಂತ ಹೇಳಲಿಲ್ಲ, ರಾಜೀನಾಮೆನೂ ಕೊಡ್ಲಿಲ್ಲ, ವಿಷಾದನೂ ವ್ಯಕ್ತ ಮಾಡಲಿಲ್ಲ, ಕ್ಷಮಾಪಣೆನೂ ಕೇಳಲಿಲ್ಲ. ನಿಮ್ಗೆ ನಮಗ್ ಪಾಠ ಹೇಳ್ಕೊಡ್ತೀರಾ ನೀವು?